ತುಪ್ಪದ ಮೂಳೆ ನೋಡಿದ್ರ ಚರ್ಬಿ ಸೂಪರ್. ಒಳ್ಳೆ ಮಟನ್ ಚರ್ಬಿ ಮಾಂಸ ತುಪ್ಪದ ಮೂಳೆ ಸಖತ್ತಾಗಿರ್ತದೆ. ತಿಂತಾ ಇರೋದೆ ಮಜಾ ಬರ್ತಾ ಇರೋದೆ. ಸಖತ್ತಾಗೈತೆ ಗುಡ್ಡೆ ಬಾಡು ಚರ್ಬಿ ಮಾಂಸ ತುಪ್ಪದ ಮೂಳೆ ತಿಂತೀನಿ. ನೀವು ಆದವರು ಸಮಯ ಸಿಕ್ತಾಗ ತಿನ್ನಿ, ಒಳ್ಳೆಯದಾಗಲಿ ಎಲ್ರಿಗೂ ನಮಸ್ತೆ. ನನ್ನ ಮನವು ಸೇರಿತು ಇವತ್ತು ಚರ್ಬಿ ಮಾಂಸ ಗುಡ್ಡೆ ಬಾಡು ತಿನ್ನುವೆನು ನೋಡಿ ನೀವು ನೀವು ತಿನ್ನೀರಿ. ಸೂಪರ್ ಆಗೈತೆ ಗುಡ್ಡೆ ಬಾಡು ಚರ್ಬಿ ಮಾಂಸ ಸಖತ್ತಾಗೈತೆ, ಒಳ್ಳೆ ಸೂಪರ್ ಡೂಪರ್ ಚರ್ಬಿ ಬಾಡು ಗುಡ್ಡೆ ಮಾಂಸ ಸೂಪರು. ಇದು ಮಣ್ಣಿಲಿ ಅಂತ ಹೇಳ್ತಾರೆ, ಒಂದು ನಮ್ಮ ಹಳ್ಳಿ ಸೈಡಲ್ಲಿ ಗೋಡತ್ತ ಅಂತ ಹೇಳ್ತಾರೆ, ಅದೇ ಇದು. ಹ್ಞೂ ನೋಡಿ, ಉಪ್ಪು ಖಾರ ಹಿಡೀಲಿ ಅಂತ ಮೊದಲು ಸ್ವಲ್ಪ ಕುದಿದ್ದೀವಿ. ಬಿಸಿ ನೋಡಿದ್ರ ತುಪ್ಪದ ಮೂಳೆ ಸಖತ್ತಾಗೈತೆ. ಉಪ್ಪು ನಾಟಿ ಮರಿ ನೋಡಿ ಮಟನಲ್ಲಿ ಹೆಂಗೈತೆ ಚರ್ಬಿ. ಸೂಪರ್ ಇಂಥ. ನೋಡಿದ್ರಲ್ವಾ, ತುಪ್ಪದ ಮೂಳೆ ಚರ್ಬಿ ಮಾಂಸ ನಾಟಿದ ಪಕ್ಕ ತಿಂತಾ ಇದ್ರೆ ಬಾಯಲ್ಲಿ ನೀರು ಬರ್ತದೆ. ಆ ಸೂಪರ್ ಇಂಥ. ಹ್ಞೂ.